ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ. ಜನಪದ ಒಗಟುಗಳು ಅವರವರ ಬುದ್ಧಿವಂತಿಕೆಗೆ, ಸೊಗಸಾದ ಮಾತುಗಾರಿಕೆಗೆ ನಿದರ್ಶನವಾಗಿದೆ ಅಂತಾನೆ ಹೇಳ್ಬೋದು. ವೀಕ್ಷಕರೇ, ಕೆಲವೊಂದು ಒಗಟುಗಳು ಅತ್ಯಂತ ಚಿಕ್ಕದಾಗಿದ್ದು ಮಕ್ಕಳಿಗೆ ಹಾಸ್ಯ ವಿನೋದದ ಮನೋರಂಜನೆ ಕೊಡುತ್ತದೆ. ಕೆಲವು ಉದಾಹರಣೆಗಳನ್ನು ನೋಡೋಣ ಬನ್ನಿ. ಗಿಡ್ಡಿ ಗುದ್ದಿದರ ಮನೆ ತುಂಬ ಮಕ್ಕಳು. ಬೆಳ್ಳುಳ್ಳಿ. ಜುಟ್ಟ ಬಿಟ್ಕೊಂಡು ರೊಟ್ಟಿಗೆ ಬಂದಾನ. ಈರುಳ್ಳಿ. ಹೋದಲ್ಲೇ ಬರ್ತಾನ ಕರಿಯಪ್ಪ. ನೆರಳು. ಹಿಡಿದರೆ ಹಿಡಿ ತುಂಬ, ಬಿಟ್ಟರೆ ಮನೆ ತುಂಬ. ದೀಪದ ಬೆಳಕು. ಸುತ್ತಮುತ್ತ ಸುಣ್ಣದ ಗೋಡೆ, ಎತ್ತ ನೋಡಿದ್ರೂ ಬಾಗಿಲೇ ಇಲ್ಲ. ಮೊಟ್ಟೆ. ತಾಯಿ ತರಕ್ಲಿ, ಮಗಳು ಬೋಡಿ, ಮೊಮ್ಮಗಳು ಗಮಗಡ್ಲೆ. ಹಲಸಿನ ಹಣ್ಣಿನ ಸಿಪ್ಪೆ, ಬೀಜ, ಹಣ್ಣು. ಹೀಗೆ ಲೆಕ್ಕವಿಲ್ಲದಷ್ಟು ಒಗಟುಗಳು ಜನಪದದಲ್ಲಿವೆ. ಇನ್ನು ಒಗಟು ಎಂದರೆ ಸಮಸ್ಯಾತ್ಮಕ ಅಭಿವ್ಯಕ್ತಿ, ಅಂದರೆ ಇದರ ಅರ್ಥ ರಹಸ್ಯದ ನುಡಿ ಅಂತಾನೂ ಇರಬಹುದು. ವೀಕ್ಷಕರೇ, ನನ್ನ ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.